Good morning everyone. ಕಳೆದ ತರಗತಿಯಲ್ಲಿ ನಾವು ಚಲನಚಿತ್ರಗಳ ಬಗ್ಗೆ ಮಾತಾಡಿದ್ವಿ, ಅದರ ಜೊತೆಗೆ ಅದರ ಇತಿಮಿತಿಗಳನ್ನ ಮಾತಾಡಿದ್ವಿ. ಇವತ್ತಿನ ತರಗತಿಯಲ್ಲಿ ಬಹುಮಾಧ್ಯಮಗಳು, ಮಲ್ಟಿಮೀಡಿಯಾ, ಒಂದು ವಸ್ತು ವಿಷಯವನ್ನು ವರ್ಗಾಯಿಸಲು, ಪರಿಣಾಮಕಾರಿಯಾಗಿ ವರ್ಗಾಯಿಸಲು ಒಂದಕ್ಕಿಂತ ಹೆಚ್ಚು ವಸ್ತುಗಳನ್ನು ಬಳಸಿಕೊಳ್ಳುವುದನ್ನು ನಾವು ಮಲ್ಟಿಮೀಡಿಯಾ ಅಂತ ಹೇಳ್ತೀವಿ. ಇದರ ಅರ್ಥವನ್ನು ನೋಡೋದಾದರೆ ಪರಿಕಲ್ಪನೆ, Meaning and Concept. ಬಹುಮಾಧ್ಯಮಗಳು ಎಂಬ ಪದದ ಅರ್ಥವನ್ನು ತಿಳಿಯುವುದಾದರೆ ಇದನ್ನು ಆಂಗ್ಲ ಭಾಷೆಯಲ್ಲಿ ಮಲ್ಟಿಮೀಡಿಯಾ ಅಂತ ಹೇಳ್ತೀವಿ. ಮಲ್ಟಿ ಅಂದರೆ ಒನ್ ಮೋರ್, ಜಾಸ್ತಿ, ಒಂದಕ್ಕಿಂತ ಹೆಚ್ಚು. ಇದನ್ನು ಇಂಗ್ಲೀಷ್ನಲ್ಲಿ ಮೋರ್ ದೆನ್ ಒನ್ ಅಂತ ಹೇಳ್ತೀವಿ. ಮಲ್ಟಿಮೀಡಿಯಾ ಅಂದರೆ ಸಂವಹನ ಮಾಧ್ಯಮ, ಸಂವಹನ ಮಾಧ್ಯಮ, ಒಂದಕ್ಕಿಂತ ಹೆಚ್ಚು ವಸ್ತುಗಳನ್ನು ಬಳಸಿಕೊಂಡು ಕಲಿಯುವುದನ್ನು ಮಲ್ಟಿಮೀಡಿಯಾ ಅಂತ ಹೇಳ್ತೀವಿ. ಅಂದರೆ ಕನ್ವೀಯಿಂಗ್ ಕನ್ವೀಯಿಂಗ್ ಇನ್ಫಾರ್ಮೇಷನ್ ಎಂಬ ಅರ್ಥವನ್ನು ಇದು ನೀಡುತ್ತದೆ. ಬಹುಮಾಧ್ಯಮ ಎಂದರೆ ಒಂದು ವಸ್ತುವನ್ನು, ಒಂದು ವಿಷಯ ವಸ್ತುವನ್ನು ಅಥವಾ ಒಂದು ಪರಿಣಾಮಕಾರಿಯಾದಂತಹ ವಿಷಯ ವಸ್ತುವನ್ನು ಒಬ್ಬರಿಂದ ಮತ್ತೊಬ್ಬರಿಗೆ ಅಥವಾ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ವರ್ಗಾಯಿಸಲು ಒಂದಕ್ಕಿಂತ ಹೆಚ್ಚು ಮಾಧ್ಯಮಗಳನ್ನು ಬಳಸಿಕೊಳ್ಳುವುದನ್ನು ಮಲ್ಟಿಮೀಡಿಯಾ ಅಥವಾ ಬಹುಮಾಧ್ಯಮಗಳು ಅಂತ ಹೇಳ್ತೀವಿ. ಇದರಲ್ಲಿ ಶಬ್ದಚಿತ್ರ, ಚಿತ್ರ, ಅನುಕರಣ ಚಿತ್ರ, ಸಮ್ಮಿಶ್ರಣ ಚಿತ್ರ, ಶ್ರವ್ಯ, ದೃಶ್ಯ ಎಲ್ಲವನ್ನೂ ಸಹ ಈ ಬಹುಮಾಧ್ಯಮಗಳು ಒಳಗೊಂಡಿರ್ತದೆ. ಉದಾಹರಣೆಗೆ ಕಂಪ್ಯೂಟರು ಚಿತ್ರ, ಕಂಪ್ಯೂಟರ್ ಚಲನಚಿತ್ರ, ಸಾಕ್ಷ್ಯಚಿತ್ರ, ದೂರದರ್ಶನ, ಮೊಬೈಲ್, ಸ್ಮಾರ್ಟ್ ಬೋರ್ಡ್ ಇತ್ಯಾದಿಗಳನ್ನು ನಾವು ಬಳಸಿಕೊಂಡು ಪಾಠವನ್ನು ಮಾಡುವುದಾಗಿರ್ತದೆ. ಇದನ್ನು ತರಗತಿ ಸನ್ನಿವೇಶದಲ್ಲಿ ಅತ್ಯಮೂಲ್ಯವಾಗಿ ಪರಿಣಾಮಕಾರಿಯಾಗಿ ನಾವು ಪಾಠವನ್ನು ಮಾಡಬಹುದು. ಇದರ ಡೆಫಿನೇಷನ್ನ ನೋಡೋದಾದರೆ, ಪಠ್ಯ ಸುಸ್ಪಷ್ಟ ನಿಘಂಟಿನ ಪ್ರಕಾರ ವಿದ್ಯುನ್ಮಾನಿತ ಆಧಾರಿತ ಮಾಧ್ಯಮಗಳ ಮೂಲಕ ಪಠ್ಯ ದೃಶ್ಯ ಶ್ರವ್ಯಗಳ ಮಿಶ್ರಣದ ಆಧಾರಿತ ವಸ್ತು ವಿಷಯದ ವರ್ಗಾವಣೆಯನ್ನು ಮಾಡಲು ಬಳಸುವ ಮಾಧ್ಯಮಗಳೇ ಬಹುಮಾಧ್ಯಮಗಳು. ಇವೆರಡೂ ಕೂಡ ಡೆಫಿನೇಷನ್ ಸಾಕು, ಜಾಸ್ತಿ ತಿಳ್ಕೊಬೇಡಿ. ಬಹುಮಾಧ್ಯಮದ ವ್ಯಾಪ್ತಿ ಎಷ್ಟಪ್ಪ ಇರುತ್ತೆ ಅಂದರೆ ಶಿಕ್ಷಣದಿಂದ ಹಿಡಿದು ಆರೋಗ್ಯದವರೆಗೆ ಇರ್ತದೆ. ಅಂದರೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಶಿಕ್ಷಣ, ವ್ಯಾಪಾರ, ಶಿಕ್ಷಣ, ವ್ಯಾಪಾರ, ಮನೋರಂಜನೆ, ಸಂಶೋಧನೆ, ಸಂಪರ್ಕ, ಜಲಕ್ಷೇತ್ರ, ಪ್ರವಾಸ, ಆರೋಗ್ಯ, ಅಂದರೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಸಹ ನಾವು ಈ ಬಹುಮಾಧ್ಯಮವನ್ನು ಅಂದರೆ ಮಲ್ಟಿಮೀಡಿಯಾವನ್ನು ಬಳಸ್ಕೊಳ್ತಿರ್ತೀವಿ. ಈಗ ಹಾರ್ಟ್ಗೆ ಟೆಸ್ಟ್ ಮಾಡೋಕ್ಕೋದ್ರೆ ಇ ಸಿ ಜಿ ಬಳಸ್ತೀವಿ. ರೇಡಿಯೋ ಕೇಳೋಕ್ಕೋದ್ರೆ ಕಿವಿಗೆ ಹಾಕ್ಕೊಂಡು ಇಯರ್ಫೋನ್ ಹಾಕ್ಕೊಂಡು ಬೇರೆಯವ್ರಿಗೆ ತೊಂದರೆ ಇರೋ ಪಡದೆ ಬೇರೆಯವರು ಕೇಳಿಸ್ಬಾರ್ದು, ನಮಗೆ ಮಾತ್ರ ಕೇಳಿಸ್ಬೇಕು, ಆ ರೀತಿ ಬಳಸ್ಕೊಳ್ತೀವಿ. ಅದೇ ಪಾಠ ಮಾಡಬೇಕು ಅಂದಾಗ ಪ್ರಾಜೆಕ್ಟ್ನ ಉಪಯೋಗಿಸ್ಕೊಳ್ತೀವಿ. ಕಂಪ್ಯೂಟ್ರು, ಮೊಬೈಲು ಇತ್ಯಾದಿ ಅವರದೇ ಆದ ಕ್ಷೇತ್ರಕ್ಕೆ ಬಳಸ್ಕೊಳ್ತಾ ಹೋಗ್ತಿದ್ದೀವಿ ಈ ಮಲ್ಟಿಮೀಡಿಯಾವನ್ನು. ಇದು ತುಂಬ ವಿಸ್ತೃತವಾದದ್ದು, ಅಂದರೆ ದೊಡ್ಡದಾದಂತಹ ಕ್ಷೇತ್ರ ಇಡೀ ಪ್ರಪಂಚನಾದ್ಯಂತ. ಈಗ ಎಲ್ಲ ಕಡೆ ಎಲೆಕ್ಷನ್ ನಡೀತಾ ಇದೆ, ವಿತಿನ್ ಸೆಕೆಂಡಲ್ಲಿ, ವಿತಿನ್ ಫೈವ್ ಮಿನಿಟ್ಸಲ್ಲಿ ಯಾವ ಮಿನಿಸ್ಟ್ರಲ್ಲಿ ಏನು ಮಾತಾಡ್ತಾ ಇದ್ದಾನೆ ಅಂತ ಗೊತ್ತಾಗುತ್ತೆ. ಯಾವುದ್ರ ಮುಖಾಂತರ? ಈ ಜಾಲತಾಣದ ಮುಖಾಂತರ, ಬಹುಮಾಧ್ಯಮದ ಮುಖಾಂತರ. ಒಬ್ಬರು ಮೊಬೈಲಲ್ಲಿ ಹೇಳ್ತಾರೆ, ಒಬ್ಬರು ವಿಡಿಯೋ ಕಾಲ್ ಮಾಡಿ ಹೇಳ್ತಾರೆ, ಇನ್ನೊಬ್ಬರು ಮೆಸೇಜ್ ಕಳಿಸ್ತಾರೆ. ಈ ರೀತಿಯಾಗಿ ಏಕಕಾಲದಲ್ಲಿ ನಾವು ಅನೇಕ ಮಾಧ್ಯಮಗಳನ್ನು ಬಳಸ್ಕೊಳ್ಳುವುದನ್ನು ಬಹುಮಾಧ್ಯಮಗಳು ಅಂತ ಹೇಳ್ತೀವಿ. ಇದು ತುಂಬ ವಿಶಾಲವಾದಂತಹ ಒಂದು ಕ್ಷೇತ್ರವಾಗಿರ್ತದೆ. ಅದೇ ಶಿಕ್ಷಣ ಕ್ಷೇತ್ರಕ್ಕೆ ಬಂದಾಗ ಬಹುಮಾಧ್ಯಮಗಳು ಶಿಕ್ಷಣ ಕ್ಷೇತ್ರದಲ್ಲಿ ತನ್ನದೇ ಆದ ಪ್ರಭಾವವನ್ನು ಬೀರಿ ಇತ್ತೀಚಿನ ದಿನಗಳಲ್ಲಿ ಇದರ ಪ್ರಭಾವ ಹೆಚ್ಚಿದೆ. ಇಲ್ಲಿ ಸ್ಮಾರ್ಟ್ಫೋನು, ಕಂಪ್ಯೂಟ್ರು ಆಧಾರಿತ ಶಿಕ್ಷಣ, ಉಪಗ್ರಹ ಆಧಾರಿತ ಶಿಕ್ಷಣ, ತಂತ್ರಜ್ಞಾನ ಆಧಾರಿತ ಗ್ರಂಥಾಲಯಗಳು, ವಿದ್ಯುನ್ಮಾನ ಗ್ರಂಥಾಲಯಗಳನ್ನು ಬೋಧನಾ ಪ್ರಕ್ರಿಯೆಯಲ್ಲಿ ಬಳಸಿಕೊಳ್ತೀವಿ. ಜೊತೆಗೆ ದೂರ ಕ್ಷೇತ್ರಗಳಲ್ಲಿಯೂ ದೂರ ಶಿಕ್ಷಣಗಳಲ್ಲೂ ಸಹ ಬಹುಮಾಧ್ಯಮಗಳ ಬಳಕೆಯನ್ನು ನಾವು ಕಾಣಬಹುದಾಗಿರ್ತದೆ. ಈಗ ದೂರ ಶಿಕ್ಷಣ ಕ್ಷೇತ್ರ ಅಂದರೆ ಅದೇ ಕರೆಸ್ಪಾಂಡೆನ್ಸ್ ಕೋರ್ಸ್ ಅಂತ ಹೇಳ್ತೀವಿ ಅಲ್ಲಿ. ಅಲ್ಲಿಂದ ನಾವು ಮೊಬೈಲ್ ಮಾಡ್ತೀವಿ, ಮೆಸೇಜ್ ಮಾಡ್ತೀವಿ, ಮತ್ತು ಏನು ನೇರವಾದ ಫೋನಿನ ಕಾರ್ಯಕ್ರಮ ಮಾಡ್ತೀವಿ. ಜೊತೆಗೆ ವಿಡಿಯೋ ಕಾಲ್ ಕಾನ್ಫರೆನ್ಸ್ ಮುಖಾಂತರ ನಾವು ವಿದ್ಯಾರ್ಥಿಗಳ ವಿಷಯವನ್ನು ತಲುಪಿಸುವುದಂತಾಗಿರ್ತದೆ. ಇದನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಈ ರೀತಿಯಾಗಿ ನಾವು ಹಲವಾರು ವಿಧದಲ್ಲಿ ಬಳಸ್ಕೊಳ್ತಾ ಹೋಗ್ತೀವಿ. ಅದೇ ವ್ಯಾಪಾರ ಮತ್ತು ವಾಣಿಜ್ಯ ಕ್ಷೇತ್ರಕ್ಕೆ ಬಂದಾಗ ಯಾವುದೇ ಕಂಪನಿಗಳು ತಮ್ಮ ಉತ್ಪಾದನಾ ಸಾಮಗ್ರಿಗಳ ಬಗ್ಗೆ ವಿಷಯವನ್ನು ತಿಳಿಸಲು, ಜೊತೆಗೆ ಅಲ್ಲಿನ ನೌಕರರಿಗೆ ತರಬೇತಿಯನ್ನು ನೀಡಲು, ಅಂದರೆ ಡೆಮಾನ್ಸ್ಟ್ರೇಷನ್ ನೀಡಲು, ವಸ್ತುಗಳಿಗೆ ಮಾರುಕಟ್ಟೆಯನ್ನು ಒದಗಿಸಲು, ಜಾಗವನ್ನು ಹುಡುಕಲು, ಸರ್ಚ್ ಮಾಡಲು, ಅಂಕಿ ಅಂಶಗಳ ಪ್ರಕಾರ ಸಂವಹನ ನಡೆಸಲು ತಂತ್ರಾಂಶಗಳನ್ನು ಬಳಸ್ಕೊಳ್ತಾ ಹೋಗ್ತೀವಿ. ಅದೇ ಮುಂದುವರೆದು ಮನರಂಜನಾ ಕ್ಷೇತ್ರಕ್ಕೆ ಬಂದರೂ ಸಹ ಅಷ್ಟೇ, ಮಲ್ಟಿಮೀಡಿಯಾ ಸಿನಿಮಾ, ಮನೇಲೇ ಕೂತ್ಕೊಂಡು ಸಿನಿಮಾ ನೋಡ್ತೀವಿ. ಇವತ್ತಿನ ದಿನ ಯಾರೂ ಟ್ಯಾಕೀಸ್ಗೆ ಹೋಗಿ ಕ್ಯೂ ನಿಂತ್ಕೊಳ್ಳೋದಿಲ್ಲ. ಅಲ್ಲಿ ತ್ರೀ ಡಿ ಇರ್ಬೋದು, ಫೋರ್ ಡಿ ಇರ್ಬೋದು, ತಂತ್ರಜ್ಞಾನವನ್ನು ಬಳಸಿಕೊಂಡು ಸುಸ್ಪಷ್ಟವಾದ ಚಿತ್ರವನ್ನು ನಮಗೆ ಕಣ್ಣೆದು ಮೊದಲೆಲ್ಲ ಬ್ಲರ್ರಾಗಿ ಬರ್ತಿತ್ತು, ಬ್ಲ್ಯಾಕ್ ಆ್ಯಂಡ್ ವೈಟ್ ಬರ್ತಿತ್ತು ಅಂತ ಹೇಳ್ಕೊಳ್ಳೋ ಅಂಥ ಒಳ್ಳೆ ಕ್ವಾಲಿಟಿ ಚಿತ್ರೀಕರಣ ಬರ್ತಿರಲಿಲ್ಲ. ಈಗ ಆಧುನಿಕತೆ ಮುಂದುವರೆದಂತೆ ಒಳ್ಳೆ ಚಿತ್ರಗಳು ಮನೆಯಲ್ಲಿಯೇ ಕೂಡ ನಾವು ನೋಡ್ಕೋಬಹುದಾಗಿರ್ತದೆ. ಅದನ್ನೇ ಅದನ್ನೇ ಮುಂದುವರಿತಾ ಮನರಂಜನೆ ಜೊತೆಗೆ ಸಂಶೋಧನೆ ಹಾಗೂ ಅಧ್ಯಯನ ನಡೆಸಲು ಸಹ ಈ ಮಲ್ಟಿಮೀಡಿಯಾ ಅನ್ನುವಂಥದ್ದು ಸಹಾಯಕವಾಗಿದೆ. ಸಂಶೋಧನೆ ಮತ್ತು ಅಧ್ಯಯನ ಕ್ಷೇತ್ರದಲ್ಲಿಯೂ ಬಹುಮಾಧ್ಯಮಗಳನ್ನು ಬಳಸ್ಕೊಳ್ತಾ ಹೋಗ್ತಿದ್ವಿ. ಈಗ ರಿಸರ್ಚ್ ಮಾಡುವಂತಹ ವಿದ್ಯಾರ್ಥಿಗಳು ಪ್ರತಿದಿನ ಕಾಲೇಜಿಗೆ ಏನು ಹೋಗೋದಿಲ್ಲ, ವಾರಕ್ಕೆ ಎರಡು ಸಲ ಹೋಗಿ ಅಸೈನ್ಮೆಂಟ್ನ ಸಬ್ಮಿಟ್ ಮಾಡಿ ಬರ್ತಾರೆ. ಅಂದರೆ ಕಂಪ್ಯೂಟ್ರ್ ಮುಖಾಂತರ ಎಲ್ಲವನ್ನು ನಾವು ವ್ಯವಹಾರ ಮಾಡೋ ಥರನೇ ಶಿಕ್ಷಣ ಕ್ಷೇತ್ರದಲ್ಲಿಯೂ ಸಹ ನಾವು ಬಳಸ್ಕೊಳ್ತಾ ಹೋಗ್ತೀವಿ. ಅಂದರೆ ನಿರ್ದಿಷ್ಟ ವಿಷಯಗಳ ಸಂಶೋಧನೆ ಹಾಗೂ ಅದರ ಅಂಕಿ ಅಂಶಗಳನ್ನು ನಿರ್ವಹಿಸಲು ಹಾಗೂ ಅಂತರ್ಜಾಲ ಆಧಾರಿತ ಸುದ್ದಿಪತ್ರಿಕೆ, ವಾರ್ತಾಪತ್ರಿಕೆ, ನಿಯತಕಾಲಿಕ ಪುಸ್ತಕಗಳು, ನಿಘಂಟುಗಳನ್ನು ಬಳಸಿಕೊಳ್ಳಲು ಸಹ ಬಳಸಿಕೊಳ್ಳಲು ಸಹ ಈ ಮಾಧ್ಯಮಗಳನ್ನು, ಅಂದರೆ ಬಹು ಮಾಧ್ಯಮಗಳನ್ನು ಬಳಸ್ಕೊಳ್ತಾ ಹೋಗ್ತೀವಿ. ಇದರ ಸಂಪರ್ಕ, ಕಮ್ಯುನಿಕೇಷನ್ ಹೇಗೆ ಅಂತ ಹೇಳಿದ್ರೆ, ಇದು ಸಂವಹನ ಮತ್ತು ಸಂಪರ್ಕ ಮಾಧ್ಯಮ.
ಬಹು ವೇಗದಲ್ಲಿ ಬೆಳೆಯುತ್ತಿರುವ ಕ್ಷೇತ್ರವಾಗಿದ್ದು, ಇಲ್ಲಿಯೂ ಸಹ ಬಹುಮಾಧ್ಯಮಗಳ ಬಳಸುವುದನ್ನು ಕಾಣುತ್ತೇವೆ. ಇಲ್ಲಿ ಸುಸ್ಪಷ್ಟ ಚಿತ್ರಗಳ ತಯಾರಿಕೆ ಅಂದರೆ ಎಮ್ ಎಮ್ ಎಸ್ ದೃಶ್ಯ ಶ್ರವ್ಯಗಳನ್ನು ರೂಪಿಸಲು, ಇಮೇಲು, ವಿಡಿಯೋ ಕಾಲಿಂಗ್ಗಳನ್ನು ಬಳಸಲು ಬಹುಮಾಧ್ಯಮಗಳನ್ನು ಬಳಸಲಾಗುತ್ತದೆ. ಅದೇ ಜಲ ಕ್ಷೇತ್ರಕ್ಕೆ ಬಂದಾಗ ಅಂದರೆ ಇಂಟರ್ನೆಟ್, ಆನ್ಲೈನ್ ವ್ಯಾಪಾರ, ವ್ಯಾಪಾರವನ್ನು ಕೈಗೊಳ್ಳಲು ಆನ್ಲೈನಲ್ಲಿ ಬುಕ್ ಮಾಡಿರಿ ಅಂತ ಹೇಳಲ್ವ ನಾವು, ಆ ರೀತಿಯಾಗಿ ಅಪ್ಲಿಕೇಶನ್ ಹಾಕೋಕ್ಕೆ, ಬ್ಯಾಂಕಿನ ವ್ಯವಹಾರ ಮಾಡೋದಕ್ಕೆ ಪ್ರತಿಯೊಂದನ್ನು ಸಹ ನಾವು ಆನ್ಲೈನ್ ಮುಖಾಂತರನೇ ವ್ಯವಹರಿಸ್ತಾ ಹೋಗ್ತಿದ್ದೀವಿ. ಇದರಲ್ಲಿ ನೋಡೋದಾದರೆ ಅದ ಆನ್ಲೈನ್ ಆಧಾರಿತ ಜಾಹೀರಾತುಗಳನ್ನ ನೋಡಬಹುದು. ಜಾಲತಾಣಗಳನ್ನು ನಿರ್ಮಿಸಲು ಬಹು ಮಾಧ್ಯಮಗಳ ಬಳಕೆಯನ್ನು ಸಹ ನಾವು ಇಲ್ಲಿ ಕಾಣಬಹುದಾಗಿರ್ತದೆ. ಅದೇ ಥರ ಪ್ರವಾಸ ಪ್ರವಾಸ ಹೋಗಬೇಕು ಅಂದರೂ ನಾವು ಫ್ಲೈಟ್ ಟಿಕೆಟ್ನ ಮನೇಲೇ ಕೂತ್ಕೊಂಡು ಮೊಬೈಲ್ ಮುಖಾಂತರ ನಾವು ಬುಕ್ ಮಾಡ್ಬೋದು, ರೈಲ್ವೆ ಸ್ಟೇಷನ್ ಬುಕ್ ಮಾಡ್ಬೋದು, ಬಸ್ ಸ್ಟ್ಯಾಂಡಲ್ಲಿ ಬಸ್ಗಳನ್ನ ಬುಕ್ ಮಾಡ್ಬೋದು. ಈ ರೀತಿಯಾಗಿ ಪ್ರವಾಸೋದ್ಯಮದಲ್ಲಿಯೂ ಸಹ ಈ ಮಲ್ಟಿಮೀಡಿಯಾವನ್ನು ಬಳಸ್ಕೊಳ್ತಾ ಇದ್ದೀವಿ. ಪ್ರವಾಸ ಕ್ಷೇತ್ರದಲ್ಲೂ ಬಹುಮಾಧ್ಯಮಗಳು ಬಳಕೆಯಲ್ಲಿ ಕಾಣಬಹುದು. ಒಂದು ನಿರ್ದಿಷ್ಟ ದೂರ, ಅಂತರ ಮತ್ತು ಪ್ರಸ್ತುತ ನಾವು ಇರುವ ಸ್ಥಳದ ಬಗ್ಗೆ ನಿಖರವಾದ ಮಾಹಿತಿಯನ್ನು ಕೆಲವೊಂದು ತಂತ್ರಾಂಶಗಳು ಒದಗಿಸುತ್ತವೆ. ಇಲ್ಲಿ ಬಹುಮಾಧ್ಯಮಗಳ ಬಳಕೆಯನ್ನು ಅತ್ಯಮೂಲ್ಯವಾಗಿ ಹೆಚ್ಚಿನ ರೀತಿಯಲ್ಲಿ ಬಳಸ್ಕೊಳ್ಬೋದಾಗಿದೆ. ಅಂದರೆ ಆ ಸ್ಥಳದ ಪರಿಚಯವನ್ನು ಮೊದಲೇ ತಿಳ್ಕೊಂಡು ಆಮೇಲೆ ಹೋಗ್ಬೋದು ನಾವು. ಅದೇ ರೀತಿ ಮಾನವ ಮಾನವನ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಮಾನವನ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಪರೀಕ್ಷಿಸುವ ಸಾಧನಗಳಲ್ಲಿ ಬಹುಮಾಧ್ಯಮಗಳನ್ನು ಹೆಚ್ಚಿನದಾಗಿ ಬಳಸ್ಕೊಳ್ತಾ ಹೋಗ್ತೀವಿ. ಇಲ್ಲಿ ಬಹುಮಾಧ್ಯಮಗಳ ಪ್ರಾಮುಖ್ಯತೆ ಏನಪ್ಪ ಅಂದರೆ ಇಂಪಾರ್ಟೆನ್ಸ್ ಆಫ್ ಮಲ್ಟಿಮೀಡಿಯಾ. ಇಲ್ಲಿ ಬಹುಮಾಧ್ಯಮಗಳ ಪಾ ಆದ್ಯತೆ ಏನಪ್ಪ, ಪ್ರಾಮುಖ್ಯತೆ ಏನಪ್ಪ ಅಂದರೆ ವಿದ್ಯಾರ್ಥಿಗಳು ಬಹು ಇಂದ್ರಿಯಗಳನ್ನು ಪ್ರಚೋದಿಸುವ ಮೂಲಕ ಕಲಿಕೆಯನ್ನು ಪ್ರೋತ್ಸಾಹಿಸುತ್ತದೆ. ನೈಜ ಮೂರ್ತ ಕಲ್ಪನೆಯನ್ನು ವಿದ್ಯಾರ್ಥಿಗಳಲ್ಲಿ ಮೂಡಿಸುತ್ತದೆ. ಬೋಧನಾ ಕಲಿಕಾ ಪ್ರಕ್ರಿಯೆಯನ್ನು ಪರಿಣಾಮಕಾರಿಗೊಳಿಸುತ್ತದೆ. ಶಿಕ್ಷಕರ ಸಮಯವನ್ನು ಶ್ರಮವನ್ನು ಉಳಿಸುತ್ತದೆ. ಶಿಕ್ಷಕರ ಸಮಯವನ್ನು ಶ್ರಮವನ್ನು ಉಳಿಸುತ್ತದೆ. ಪುನರಾವರ್ತನೆಗೆ ಅವಕಾಶವನ್ನು ಸಹ ಈ ಮಲ್ಟಿಮೀಡಿಯಾ ಕಲ್ಪಿಸುತ್ತದೆ. ಅಂದರೆ ತರಗತಿ ಮಾಡುವ ಸಂದರ್ಭದಲ್ಲಿ ಬರದೇ ಇದ್ದವರು ಇದನ್ನು ಮತ್ತೆ ಮತ್ತೆ ಹಾಕ್ಕೊಂಡು ನೋಡ್ಬೋದಾಗಿರ್ತದೆ. ನಿಧಾನ ಕಲಿಕಾ ವಿದ್ಯಾರ್ಥಿಗಳಿಗೂ ಇದು ಬಹಳ ಅನುಕೂಲ ಆಗಿರ್ತದೆ. ಮಾಧ್ಯಮಗಳ ಬಳಕೆಯಿಂದ ವಿದ್ಯಾರ್ಥಿಯ ಹೆಚ್ಚು ಜ್ಞಾನೇಂದ್ರಿಯಗಳು ಕಲಿಕೆಯಲ್ಲಿ ಭಾಗವಹಿಸುತ್ತವೆ ಮತ್ತು ಕಲಿಕೆ ಪರಿಣಾಮಕಾರಿಯಾಗಿ ಸಹ ಪ್ರಭಾವವನ್ನು ಬೀರುತ್ತದೆ. ಅಮೂರ್ತ ಕಲ್ಪನೆ, ಗತಕಾಲದ ಘಟನೆ, ಒಂದು ಕ್ರಿಯಾ ವ್ಯವಸ್ಥೆಯನ್ನು ಬಹುಮಾಧ್ಯಮದಿಂದ ಸೃಷ್ಟಿಸಿ ವಿದ್ಯಾರ್ಥಿಗಳಿಗೆ ಸಹಜ ಅನುಭವವನ್ನು ಒದಗಿಸಬಹುದು. ಬಹುಮಾಧ್ಯಮಗಳನ್ನು ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಯಾಗಿಯೂ ಸಹ ಹಸ್ ಅನುಭವಗಳನ್ನು ಒದಗಿಸುವುದಾಗಿರುತ್ತದೆ. ಒಟ್ಟಿನಲ್ಲಿ ಬಹುಮಾಧ್ಯಮಗಳನ್ನು ಶಿಕ್ಷಣದಲ್ಲಿ ಬಳಸುವ ಮೂಲಕ ಕಲಿಕೆಯಲ್ಲಿ ಪ್ರಚೋದಿಸಬಹುದು. ಜೊತೆಗೆ ನಿಧಾನ ಕಲಿಕಾ ವಿದ್ಯಾರ್ಥಿಗಳಿಗೆ ಇದು ಅನುಕೂಲಕರವಾದ ಒಂದು ಮಾಹಿತಿಯನ್ನು ಒದಗಿಸುವ ವಿಧಾನವಾಗಿದ್ದು, ಅದರ ಕಲಿಕಾ ಸಾಮರ್ಥ್ಯ ಮತ್ತು ಪಾಲ್ಗೊಳ್ಳುವಿಕೆಯಲ್ಲಿ ಹೆಚ್ಚಿನದಾದಂತಹ ಆಸಕ್ತಿಯನ್ನು ತೋರಿಸಬಹುದಂತಾಗಿರುತ್ತದೆ ಈ ಮಲ್ಟಿಮೀಡಿಯಾ ಅನ್ನುವಂಥದ್ದು. ಅದೇ ಬಹು ಇಂದ್ರಿಯ ಮಾರ್ಗ, ಇದನ್ನು ಮಲ್ಟಿ ಸೆನ್ಸರಿ ಅಪ್ರೋಚಸ್ ಅಂತ ಹೇಳ್ತೀವಿ. ಇದೇನು ಅಂತ ಹೇಳಿದ್ರೆ, ಶಿಕ್ಷಕರು ತರಗತಿ ಸನ್ನಿವೇಶದಲ್ಲಿ ವಿಷಯ ವಸ್ತುವನ್ನು ಬಳಸುವ ಮೂಲಕ ಕಲಿಕೆಯನ್ನು ಪ್ರಚೋದಿಸಬಹುದು. ಜೊತೆಗೆ ನಿಧಾನ ಕಲಿಕಾ ವಿದ್ಯಾರ್ಥಿಗಳಿಗೆ ಇದು ಸಹಾಯ ಮಾಡುತ್ತದೆ. ಈ ವಿಧಾನವನ್ನು ಬಳಸಿಕೊಂಡು ಉಪನ್ಯಾಸ, ಚರ್ಚೆ, ಪ್ರಾತ್ಯಕ್ಷಿಕತೆ, ಪ್ರಯೋಗಾಧಾರಿತ ನಾಟಕೀಕರಣ ಅಂದರೆ ನಾಟಕ ಡ್ರಾಮಾ ಮಾಡಿಸುವಂಥದ್ದು, ಅನುಗಮನ, ನಿಗಮನ ಬಳಸುವ ಪದ್ಧತಿ. ಈ ಶಿಕ್ಷಣ ಕ್ಷೇತ್ರದಲ್ಲಿ, ಈ ತರಬೇತಿ ಕ್ಷೇತ್ರದಲ್ಲಿ ಯಾವ್ಯಾವ ಸ್ಕಿಲ್ಗಳನ್ನ ಬಳಸ್ಕೊಳ್ತೀವೋ ಅವೆಲ್ಲವನ್ನೂ ಸಹ ನಾವು ಇಲ್ಲಿ ಬಳಸ್ಕೊಳ್ಬೋದಂತಾಗಿರ್ತದೆ. ಜೊತೆಗೆ ಚರ್ಮ, ಇವುಗಳು ತಮ್ಮದೇ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಇವುಗಳು ತಮ್ಮದೇ ಆದ ವೈಶಿಷ್ಟ್ಯತೆಯನ್ನು ಹೊಂದಿದ್ದರೂ ಸಹ ಇವುಗಳ ಜ್ಞಾನದ ಹೆಬ್ಬಾಗಿಲುಗಳಾದ ಕಣ್ಣು, ಕಿವಿ ವಿಶೇಷವಾದ ಸ್ಥಾನವನ್ನು ಹೊಂದಿರುತ್ತದೆ. ಕಣ್ಣು, ಕಿವಿ ವಿಶೇಷವಾದ ಸ್ಥಾನವನ್ನು ಹೊಂದಿರುತ್ತದೆ. ಯಾವುದನ್ನ? ಈ ಮಲ್ಟಿಮೀಡಿಯಾವನ್ನು ಬಳಸ್ಕೊಳ್ಳುವಾಗ. ಅಂದರೆ ಮಗುವಿನ ಪಂಚೇಂದ್ರಿಯಗಳನ್ನು ಕಲಿಕಾ ಪ್ರಕ್ರಿಯೆಯಲ್ಲಿ ಬಳಸಿಕೊಂಡರೆ ಕಲಿಕೆ ಪರಿಣಾಮಕಾರಿಯಾಗಿ ಉತ್ತಮವಾಗಿರುವುದು. ಇದಕ್ಕೆ ಬಹು ಇಂದ್ರಿಯ ಮಾರ್ಗ ಬೋಧನಾ ಪರಿಣಾಮಕಾರಿಯಾದ ಬೋಧನಾ ಮಾರ್ಗವಾಗಿದೆ. ಈ ವಿಧಾನದ ಬೋಧ ಈ ವಿಧಾನದ ಮೂಲಕ ಬೋಧಿಸಿದರೆ ಹಲವು ಇಂದ್ರಿಯಗಳು ಕಲಿಕಾ ಪ್ರಕ್ರಿಯೆಯಲ್ಲಿ ಭಾಗವಹಿಸುತ್ತವೆ. ಇದೊಂದು ಔಪಚಾರಿಕ ಮತ್ತು ಅನೌಪಚಾರಿಕ ಬೋಧನಾ ಕಲಿಕಾ ಮಾರ್ಗವಾಗಿದೆ. ಕಲಿಕೆಗೆ ಆಸಕ್ತಿ, ಪ್ರೋತ್ಸಾಹ ಮತ್ತು ಪ್ರೇರಣೆಯನ್ನು ನೀಡಿಸಲು ಒಂದಕ್ಕಿಂತ ಹೆಚ್ಚು ಮಾಧ್ಯಮಗಳನ್ನು, ಅಂದರೆ ಮಾಧ್ಯಮಗಳನ್ನು ಹೇಗೆ ಬಳಸ್ಕೊಳ್ತೀವೋ ಅದೇ ರೀತಿ ಪಂಚೇಂದ್ರಿಯಗಳನ್ನು ಸಹ ಭಾಗಿಯಾಗುವಂತೆ ಮಾಡುವ ಬೋಧನಾ ಮಾರ್ಗವೇ ಬಹು ಇಂದ್ರಿಯ ಮಾರ್ಗಗಳು. ಅಂದರೆ ಕಣ್ಣು, ಕಿವಿ, ಮೂಗು, ಬಾಯಿ, ಚರ್ಮ ಎಲ್ಲವನ್ನು ನಾವು ಇದರಲ್ಲಿ ಬಳಸ್ಕೊಳ್ತಾ ಇದ್ದೀವಿ ಅನ್ನೋ ಅರ್ಥ. ಇದರ ವ್ಯಾಖ್ಯೆ, ಡೆಫಿನೇಷನ್ನ ನೋಡೋದಾದರೆ, ಬಹುಮಾಧ್ಯಮದ ಡೆಫಿನೇಷನ್ನು ಕಲಿಕೆಗೆ ಪುನರ್ಬಲ ಪ ಕಲಿಕೆಗೆ ಪುನರ್ಬಲನ ನೀಡುವ ಪಂಚೇಂದ್ರಿಯ ಇಂದ್ರಿಯಜನ್ಯ ವಸ್ತುಗಳನ್ನು ಬಳಸಿಕೊಂಡು ಮಾಡುವ ಬೋಧನಾ ಮಾರ್ಗವೇ ಬಹು ಮಾಧ್ಯಮಗಳು, ಬಹು ಇಂದ್ರಿಯ ಮಾಧ್ಯಮಗಳು ಎಂದಿದ್ದಾರೆ. ಬಹು ಇಂದ್ರಿಯ ಬೋಧನಾ ಮಾರ್ಗ ಅಂದರೆ ಉಪಕ್ರಮದ ಹಂತಗಳು, steps of multi sensory approaches. ಬಹು ಇಂದ್ರಿಯ ಬೋಧನಾ ಮಾರ್ಗದ ಮೂಲಕ ವಿಷಯವನ್ನು ತಿಳಿಸುವ ಪ್ರಯತ್ನ ಮಾಡಿದರೆ ಕಲಿತ ವಿಷಯ ವಸ್ತು ಹೆಚ್ಚು ದಿನಗಳ ಕಾಲ ನೆನಪಿನಲ್ಲಿ ಇರುತ್ತದೆ. ಈ ಬೋಧನಾ ಮಾರ್ಗವು ಆರು ಹಂತಗಳನ್ನು ಹೊಂದಿರ್ತದೆ. ಇದರ ಮುಖಾಂತರ ವಿಷಯ ವಸ್ತುವನ್ನು ನಾವು ಕಲಿಸಿದರೆ ಹೆಚ್ಚಿನ ದಿನಗಳ ಕಾಲ ವಿಷಯವನ್ನು ಅವರ ಮನಸ್ಸಿನಲ್ಲಿ ಉಳಿಯಲು ಸಾಧ್ಯವಾಗುತ್ತದೆ ಸಾಧ್ಯವಾಗುತ್ತದೆ. ಇದು ಆರು ಹಂತಗಳನ್ನು ಒಳಗೊಂಡಿರ್ತದೆ. ಅದು ಯಾವುದಪ್ಪ ಅಂತ ಹೇಳಿದ್ರೆ, ಮೊದಲನೆಯ ಹಂತ ಫಸ್ಟ್ ಸ್ಟೇಜ್, ಶಿಕ್ಷಕರು ಯೋಜನೆಯನ್ನು ತಯಾರಿಸಿಕೊಳ್ಳುವ ಮೂಲಕ ಬೋಧನಾ ಕಲಿಕಾ ಉದ್ದೇಶಗಳನ್ನು ಪ್ರಸ್ತುತಪಡಿಸಬಹುದು. ಇಲ್ಲಿ ಹಲವು ಮಾಧ್ಯಮಗಳನ್ನು ಬಳಸಿಕೊಂಡು ನಾವು ಪಾಠವನ್ನು, ಚಟುವಟಿಕೆಯನ್ನು, ಕಲಿಕಾ ಚಟುವಟಿಕೆಯನ್ನು ಸಂಗ್ರಹಿಸಬಹುದು. ಪ್ರಾರಂಭದಲ್ಲಿ ವಿದ್ಯಾರ್ಥಿಗಳು ಶಿಕ್ಷಕರಿಗೆ ಗಳಿಗೆ ಪುನರ್ಜ್ಞಾನವನ್ನು ನೀಡಲು ಅಥವಾ ಪರೀಕ್ಷಿಸಲು ಉಪನ್ಯಾಸ, ಪ್ರಶ್ನೆ, ಪ್ರಾತ್ಯಕ್ಷಿಕೆ, ಕಪ್ಪು ಹಲಗೆ, ಚಾರ್ಟ್, ಚಿತ್ರ, ಗ್ರಾಫ್ ಇತ್ಯಾದಿ ಮುಖಾಂತರ ನಾವು ಈ ದೃಕ್ಶ್ರವಣೋಪಕರಣಗಳನ್ನು ಬಳಸಿಕೊಳ್ತೀವಿ. ಇದೇನೇ ಮಲ್ಟಿಮೀಡಿಯಾ. ಅದೇ ಎರಡನೇ ಹಂತಕ್ಕೆ ಬಂದಾಗ ಸೆಕೆಂಡ್ ಸ್ಟೇಜಲ್ಲಿ ಏನಪ್ಪ ಅಂದರೆ, ನಿರ್ದಿಷ್ಟ ಮತ್ತು ವಿಶೇಷ ಘಟಕಕ್ಕೆ ಸಂಬಂಧಿಸಿದಂತೆ ವಿಷಯ ವಸ್ತುವಿನ ಜೊತೆಗೆ ಪ್ರ ವಿಷಯ ವಸ್ತುವಿನ ಜೊತೆಗೆ ಪ್ರಾತ್ಯಕ್ಷಿಕೆಯನ್ನು ಸಹ ನಾವು ನೀಡಿಬೋ ನೀಡುವುದು. ಇಂದ್ರಿಯಜನ್ಯ ಕಲಿಕೋಪಕರಣಗಳನ್ನು ಬಳಸಿಕೊಂಡು ವಿಶ್ ಇಂದ್ರಿಯಜನ್ಯ ಕಲಿಕೋಪಕರಣಗಳನ್ನು ಬಳಸಿಕೊಂಡು ವಿಷಯ ವಸ್ತುವನ್ನು ವಿದ್ಯಾರ್ಥಿಗಳಿಗೆ ಪ್ರಸ್ತುತಪಡಿಸಬೇಕು. ನಮ್ಮ ವೈಯಕ್ತಿಕ ಕಂಪ್ಯೂಟರ್ಗಳಲ್ಲಿ, ಮೊಬೈಲ್ಗಳಲ್ಲಿ ಆ ಪುಸ್ತಕಗಳನ್ನು ಸಂಗ್ರಹ ಆ ಪುಸ್ತಕಗಳನ್ನು ನಮ್ಮ ವೈಯಕ್ತಿಕ ಕಂಪ್ಯೂಟರ್ ಇರ್ಬೋದು, ಮೊಬೈಲ್ಗಳಲ್ಲಿ ಇರ್ಬೋದು, ಅದನ್ನು ಸಂರಕ್ಷಿಸಿ ಇಟ್ಟುಕೊಳ್ಳಬಹುದು. ಅವಶ್ಯವಿದ್ದಾಗ ಅದನ್ನು ಪುನಃ ಪುನಃ ಮತ್ತೆ ಮತ್ತೆ ತೆಗೆದು ನಾವು ನೋಡ್ಬೋದಾಗಿರ್ತದೆ. ಅದು ಎರಡನೇ ಹಂತ. ಮೂರನೇ ಹಂತ ಅಂದರೆ ಕೌಶಲ ವಿಶ್ಲೇಷಿತ ಸಾಧನಗಳು, ಸ್ಕಿಲ್ ಅನಾಲಿಸಿಸ್ ಟೂಲ್. ಇದೇನೆಂದರೆ ನಮ್ಮ ಕೌಶಲ.